Okay, ಇನ್ನು ನೆಕ್ಸ್ಟ್ ನ್ಯೂಸ್ ನೋಡೋಣ. ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದ್ದಂತೆ ಎಲ್ಲ ತರಕಾರಿ ರೇಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಸಹಜವಾಗಿ ಗ್ರಾಹಕರಿಗೆ ಒಂದು ಬಿಗ್ ಶಾಕ್ ಅಂತ ಹೇಳ್ಬೋದು. ತರಕಾರಿ ಬೆಲೆ ಕೇಳಿದ್ರೆ ಚಳಿಯಲ್ಲೂ ಕೂಡ ಮೈ ಬೆವರೋ ಹಾಗಿದೆ. ಯಾಕಂತ ಹೇಳಿದ್ರೆ ಒಂದು ಕೆಜಿ ಟೊಮ್ಯಾಟೊ ಬೆಲೆ ಎಪ್ಪತ್ತು ರೂಪಾಯಿ ಆಗಿದೆ. ಇನ್ನು ಅವರೆಕಾಯಿ ಒಂದು ಕೆ ಜಿಗೆ ನೂರ ಹದಿನೈದು, ಇನ್ನು ನುಗ್ಗೆಕಾಯಿ ಒಂದು ಕೆ ಜಿಗೆ ನೂರ ಮೂವತ್ತು ರೂಪಾಯಿ ಆಗಿದೆ. ಇನ್ನು ಈರುಳ್ಳಿ ಕೆ ಜಿಗೆ ಇಪ್ಪತ್ತೆರಡು, ಹುರುಳಿಕಾಯಿ ಕೆ ಜಿಗೆ ಐವತ್ತು, ಬದನೆಕಾಯಿ ಕೆ ಜಿಗೆ ನಲವತ್ತೈದು, ದಪ್ಪ ಮೆಣಸಿನಕಾಯಿ ಐವತ್ತು, ಸೌತೆಕಾಯಿ ಮೂವತ್ತೈದು, ಮೂಲಂಗಿ ಮೂವತ್ತೈದು. ಎಸ್, ಎಲ್ಲ ಕೆ ಜಿಗೆ. ದಪ್ಪ ಮೆಣಸಿನಕಾಯಿ ಕೆ ಜಿಗೆ ಐವತ್ತು, ಹೀರೆಕಾಯಿ ಅರವತ್ತು, ಬೆಂಡೆಕಾಯಿ ಐವತ್ತೈದು. ಎಸ್ ವೀಕ್ಷಕರೇ, ಎಲ್ಲ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿರೋದನ್ನ ಗಮನಿಸ್ಬೋದು. ಹೀಗಾಗಿ ಆ ಒಂದು ರೇಟ್ನ ಗಮನಿಸಿದಾಗ ಅಥವಾ ನೋಡಿದಾಗ ಹಬ್ಬ ಇಷ್ಟೊಂದು ದುಬಾರಿನಾ ಅಂತ ಅನ್ಸುತ್ತೆ. ಆದರೂ ಹಬ್ಬ ಅಂತ ಹೇಳಿದಾಗ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಹೂವಿನ ರೇಟ್ಗಳು, ಹಣ್ಣಿನ ರೇಟ್ ಇರಬಹುದು, ತರಕಾರಿ ರೇಟ್ ಜಾಸ್ತಿ ಆಗೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಆದರೆ ಹಬ್ಬಕ್ಕೆ ಯಾವುದೇ ರೀತಿಯಾದಂಥ ಒಂದು ಕಳೆಗುಂದಿರೋದಿಲ್ಲ, ಹಬ್ಬವನ್ನು ಆಚರಿಸದೇ ಇರೋದಿಲ್ಲ, ಹಬ್ಬವನ್ನು ಎಂದಿನಂತೆ ಆಚರಿಸ್ತಾರೆ. ಆದರೆ ಈಗ ಆ ಬಂದಿರುವಂಥ ಒಂದು ಸುದ್ದಿನ ನೋಡಿದ್ರೆ ತರಕಾರಿಯಲ್ಲೇ ಒಂದಿಷ್ಟು ಸಂಕ್ರಾಂತಿ ಆಗ್ತಾ ಇದೆಯಾ? ಯಾಕಂತ ಹೇಳಿದ್ರೆ ತರಕಾರಿ ಅಲ್ಲಿ ಈಗಾಗಲೇ ತಲ್ಲ ಎಲ್ಲ ನೋಡಿದ್ರಿ ನೀವು, ಟೊಮ್ಯಾಟೊ, ಈರುಳ್ಳಿ, ಹುರುಳಿಕಾಯಿ, ಬದನೆಕಾಯಿ, ದಪ್ಪ ಮೆಣಸಿನಕಾಯಿ, ಸೌತೆಕಾಯಿ ಎಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಿಂತ ಜಾಸ್ತಿನೇ ರೇಟ್ ಆಗಿದೆ. ಇದು ತರಕಾರಿಯ ಸಂಕ್ರಾಂತಿ ಅಂತ ಕರಿಬೋದು. ಆ ರೀತಿ ಕ್ರಾಂತಿ ಆಗ್ತಾ ಇದೆ ರೇಟಲ್ಲಿ ಅನ್ನೋದನ್ನು ಕೂಡ ನಾವು ಗಮನಿಸ್ಬೋದು. ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಅಶ್ವಿನಿ. ಅಶ್ವಿನಿ, ರೇಟ್ ಕೇಳಿದ ತಕ್ಷಣ ನಿಮ್ಗೆ ಹೆಂಗೆ ಅನ್ನಿಸ್ತು ಈ ತರಕಾರಿ ರೇಟ್ ಇಷ್ಟೊಂದು ಜಾಸ್ತಿ ಆಗಿದೆಯಲ್ಲ?
ಎಸ್ ರಾಘವ್, ಏನು ಅಂತಂದ್ರೆ ಈಗಾಗಲೇ ಹೊಸ ವರ್ಷದಲ್ಲಿ ಸಿಲಿಕಾನ್ ಸಿಟಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಅನ್ನ ನೀಡ್ತಾ ಇದ್ದಾರೆ. ಯಾಕಂತಂದ್ರೆ ನಿನ್ನೆ ಮೊನ್ನೆ ಏನು ಭಾರತ್ ಬಂದ್ ಆಗಿತ್ತು, ಬಟ್ ಇವತ್ ನೋಡಿದ್ರೆ ಎಲ್ಲಾ ತರಕಾರಿ ಬೆಲೆ ಜಾಸ್ತಿ ಬೆಲೆ ಏರಿಕೆಯನ್ನ ಮಾಡಲಾಗಿದೆ. ಇನ್ನು ಹವಾಮಾನ ವೈಪರೀತ್ಯ ಮತ್ತು ಸಂಕ್ರಾಂತಿ ಹಬ್ಬದ ಕಾರಣ ಈ ತರಕಾರಿ ಬೆಲೆ ಗಗನಕ್ಕೇರಿದೆ ಅಂತ ಹೇಳಲಾಗ್ತಿದೆ. ಅದಲ್ಲದೆ ಹಬ್ಬ ಹಾಗೂ ವಿಪರೀತ ಚಳಿ ಇಲ್ಲದೆ ದಿಢೀರಾಗಿ ತರಕಾರಿ ಬೆಲೆಯನ್ನ ಏರಿಕೆ ಮಾಡ್ತಿದ್ದಾರೆ. ಏರಿಕೆ ಆಗಿರೋದ್ರಿಂದ ಗ್ರಾಹಕರಿಗೆ ಗ್ರಾಹಕರ ಜೇಬಿಗೆ ಈಗಾಗ್ಲೇ ಕತ್ರಿ ಬಿದ್ದಂತಾಗಿದೆ. ಇನ್ನು ಹಬ್ಬ ಮುಗಿದ ನಂತರ ಕೊಂಚ ಈ ಏನು ತರಕಾರಿ ರೇಟ್ ಜಾಸ್ತಿ ಆಗಿದೆ, ಕೊಂಚ ಇದರಲ್ಲಿ ಇಳಿಮುಖವಾಗ್ಬೋದು ಅನ್ನೋ ಸಾಧ್ಯತೆ ಕೂಡ ಇದೆ. ಈಗಾಗ್ಲೇ ಏನು ಸಿಲಿಕಾನ್ ಸಿಟಿಯ ಜನ ತರಕಾರಿ ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಅಂದ್ರೆ ಈಗ ಪ್ರತಿಯೊಂದನು ಎಲ್ಲಾ ಎಲ್ಲಾ ತರಕಾರಿ ಬೆಲೆ ರೇಟ್ ಜಾಸ್ತಿ ಆಗಿದೆ. ಈಗೇನ್ ಟೊಮೆಟೊ ಮೊದಲು ಹತ್ತರಿಂದ ಹದಿನೈದು ಇತ್ತು, ಆದ್ರೆ ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಆಗಿದೆ.
ಯಾಕೆ ದುಬಾರಿ ಯಾಕಂತೆ ಅಶ್ವಿನಿ, ದುಬಾರಿ ಯಾಕಂತೆ ಈ ಪ್ರಮಾಣದಲ್ಲಿ?
ಆ ಅದೇ ನಾನು ಹೇಳ್ದಾಗೆ ರಾಘವ್, ಈ ಹಿನ್ನೆಲೆ ಇನ್ನೇನು ಹಬ್ಬ ಹತ್ರ ಬರ್ತದೆ, ಇನ್ ಮೂರ್ ದಿನಗಳ ಕಾಲ ಬಾಕಿ ಇದೆ ಸಂಕ್ರಾಂತಿ ಹಬ್ಬಕ್ಕೆ. ಒಂದು ಆ ಕಾರಣ, ಮತ್ತೊಂದು ಏನು ಅಂತಂದ್ರೆ ಈಗಾಗ್ಲೇ ವಿಪರೀತ ಚಳಿ ಹಿನ್ನೆಲೆ ದಿಢೀರ್ ಅಂತ ತರಕಾರಿ ಅಂದ್ರೆ ತರಕಾರಿಗಳು ಹಾಳಾಗ್ತಿದಾವೆ ಅನ್ನೋ ಕಾರಣಕ್ಕೆ ತರಕಾರಿಯ ಬೆಲೆ ಏರಿಕೆಯನ್ನ ಮಾಡ್ಲಾಗಿದೆ Raghav.
Okay, got it. Thank you Ashwini.